ಲೇ ಗಂಗಿ, ಎಲ್ಲಿಗೋದೆ? ಬಾರೆ, ನನ್ನ ಸೊಂಟಕ್ಕೊಂದಿಟ್ಟ ಎಣ್ಣೆ ಹಚ್ಚ ಬಾರೆ. ಈ ಎಣ್ಣೆನ ಪಂಡಿತರು ಕೊಟ್ಟಿರೋದ. ಇದನ್ನ ಹಚ್ಕೊಂಡಾಗಿಂದ ನಾ ಒಂದು ಏಟ್ ಪರವಾಗಿಲ್ಲ, ನೋವು ಕಮ್ಮಿ ಆಗೈತಿ. ಇನ್ 2 ದಿವಸ ಹಚ್ಕೆ ಬಿಟ್ರೆ ಎಲ್ಲ ನೋವುನು ಹೋಗುತ್ತೆ ಅಂತ ಹೇಳಿದ್ರು. ಒಂದ್ 3 ದಿವಸ ಹಚ್ಕೆ ಅಂತಾನ ಪಂಡಿತರು. ಬಾರೆ ಹಚ್ಚ ಬಾರೆ ಸೊಂಟಕ್ಕೊಂದಿಟ. ಏನತ್ತೆ ನಿಮ್ದು? ಅಡ್ಗೆ ಮಾಡ್ತಾ ಇದೀನಿ ನಾನಲ್ಲಿ, ಅಡ್ಗೆ ಮಾಡ್ಬೇಕು. ಒಗ್ಗರಣೆ ಹಾಕಕ್ಕೆ ಇದು ಬೇರೆ ಇಲ್ಲ, ಕರ್ಬೇವಿನ ಸೊಪ್ಪು ಕಿತ್ಕೊ ಬರ್ಬೇಕು ಅಲ್ಲಿ ಈ ಗುಂಡಜ್ಜಿ ಮಂತಕ್ ಹೋಗಿ. ನೀನ್ ನೋಡಿದ್ರೆ ಎಣ್ಣೆ ಹಚ್ಚ ಬಾ ಅಂತೀಯ. ಹಚ್ಕೆ ಹಂಗ್ ನಿಧಾನಕ್ಕೆ ಬತ್ತೀನಿ, ಅಡ್ಗೆ ಪಡ್ಗೆ ಮಾಡಿಕ್ಕಿ. ಕೂಲಿ ಹೋಗೋದ್ ಬೇಡವೆ, ನಾನು ಅಡ್ಗೆ ಮಾಡಿ ಉಂಡು ಎಣ್ಣೆ ಹಚ್ಕೊಂಡ್ ಕುಕ್ಕೊಂಡ್ರೆ ಗೊತ್ತಾಗುತ್ತೆ. ಅಯ್ಯ, ನೀನ್ ಕೂಲಿ ಮನೆ ಹಾಳಾತು ಬಾರಿ, ನನ್ ಸೊಂಟ ನೋವು ಅಂತ ನಾನ್ ಸಾಯ್ತಾ ಇದೀನಿ. ಇವಳ್ದೊಂದು ಕೂಲಿ ಹೋಗೋದೆ ಹಬ್ರ ಆಗೈತೆ ಹಂಗೇನೆ. ಕೂಲಿ ಹೋಗೋದು ಕೂಲಿ ಹೋಗೋದು. ಬಾ ಎಣ್ಣೆ ಹಚ್ಚ ಬಾ ಮೊದ್ಲು. ಏನ್ ಒಂದ್ ಗಂಟೆ ತಡವಾಗಿ ಹೋಗಿವಂತೆ, ಏನೂ ಆಗಲ್ಲ. ಏನತ್ತೆ ಕೂಲಿ ಗೀಲಿ ಅಂತೇಳಿ ಎಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದ್ಯಾ? ಕೂಲಿ ಹೋದ್ರೆ ಮತ್ತೀಗ ನಮಗೆ ಮೂರೊತ್ತುನು ಉಂಬಕ್ಕಾಗದು. ನಿಮ್ ನೋವಿಗೆ ಒಂದೆರಡು ದಿವಸ ನಿಧಾನಕ್ಕಾಗಿ ಎಣ್ಣೆ ಹಚ್ಕೊಳ್ರಿ, ಏನೂ ಆಗಲ್ಲ. ಕೂಲಿನ ತಡವಾಗಿ ಹೋದ್ರೆ ಆಮೇಲೆ ಕೂಲಿ ಕರ್ಕಂಬಲ್ಲ ಅವರು. ಇವತ್ತಿನ ದಿನಾನೇ ಆಮೇಲೆ ಮನೆ ಕುಕ್ಕೊಂಡಿರ್ಬೇಕಾಗುತ್ತೆ ನಾನು. ಹ್ಞೂ ಕಣೆ, ಅಲ್ಲ ನಾನ್ ಚೆನ್ನಾಗಿಲ್ದೇ ಇದ್ದಾಗ ನೀನ್ ಯಾಕೆ ಕೂಲಿ ಹೋಗ್ಬೇಕು? ಮನೆಗೆ ಇದ್ದು ನನಗೆ ಮಧ್ಯಾಹ್ನಕ್ಕೂ ಎಣ್ಣೆ ಎಲ್ಲ ಹಚ್ಬೇಕು, ಒಳ್ಳೊಳ್ಳೆ ಅಡುಗೆ ಮಾಡಿಕ್ಬೇಕು. ನಾನ್ ಚೆನ್ನಾಗಾಗೋವರೆಗೂ ನೀನ್ ಕೂಲಿ ಗೀಲಿ ಏನು ಹೋಗ್ಬೇಡ. ಅವ್ನು ಹೋಗ್ತಾನಲ್ಲ ನನ್ನ ಮಗ, ಸಾಕು. ನೀನೇ ದೊಡ್ಡ ಗನಂದಾರಿ ಕೆಲಸ ಮಾಡಿ ಸೊಂಟ ನೋವು ಮಾಡ್ಕೊಂಡಿದ್ಯಾ ಅಮ್ಮಂಗೆ. ನಾನ್ ಮನೆಗಿದ್ದು ನಿನ್ ಸೇವೆ ಮಾಡ್ಬೇಕು, ನಾನಂತೂ ಇರಲ್ಲ. ನಿಧಾನವಾಗಿ ನೀನೇನೆ ಕೈಗೆ ಜಂಗ್ಸಿ ಹಚ್ಕ, ಏನೂ ಆಗಲ್ಲ, ವಾಸಿ ಆಗುತ್ತೆ ಒಂದೆರಡು ದಿವಸದಾಗೆ. ನಿನ್ಗೋಸ್ಕರನ ಇದಕ್ಕೋಸ್ಕರ ನಾನು ಕೂಲಿ ಹೋಗ ತಪ್ಪಿಸ್ಕೋಬೇಕಾ? ಏನ್ ಹೇಳ್ತಾ ಇದ್ದೀರಾ? ನಾನಂತೂ ಕೂಲಿ ಹೋಗ್ದಲ್ಲೇ ಇರಲ್ಲ. ಹೋಗಿ ಮೊದ್ಲು ಸಾರು ಮಾಡ್ಬೇಕು, ಒಗ್ಗರಣೆ ಹಾಕಕ್ಕೆ ಗುಂಡಜ್ಜಿ ತಕ ಹೋಗಿ ಕರ್ಬೇವಿನ ಸೊಪ್ಪು ತತ್ತಿ ನಾನು. ನಿಧಾನಕ್ಕೆ ಹಚ್ಕೊಳ್ರಿ ನೀವೇ, ನಾನಂತೂ ಹಚ್ಚಲ್ಲ. ಅಯ್ಯೋ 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 ಅಯ್ಯೋ, ಅಲ್ಲ ಅತ್ತೆ ಹಿಂಗೆ ನೋವು ಅಂತೇಳಿ ನರಳ್ತಾ ಇದ್ರೆ ಇವಳಿಗೆ ಕೂಲಿ ಹೋಗೋದೇ ಸಡಗರ ಆಗೈತಿ. ಆ ಲಸ್ಮಕ್ಕನು ಆ ಗುಂಡಜ್ಜಿನ ಅದೇನ್ ಹೇಳ್ಕೊಟ್ಟೇವ್ರೋ ಏನೋ, ಹೋಗ್ತಾಳೆ ದಿನ ಯಾವಾಗ್ಲೂ ಅವ್ರ ಜೊತೆಗೆ ಅಲ್ಲಿ ಇಲ್ಲಿ. ಇಷ್ಟ ದಿನ ಲಸ್ಮಕ್ಕರು ಅಲ್ದಕ್ ಹೋದ್ಲು, ಇವಾಗ ಎಲ್ಲಿಗೆ ಹೋಗ್ತಾಳೋ ಏನೋ ಸುತ್ತಾರ್ಕೊಂಡು ಕೂಲಿ ಹೋಗ್ತೀನಿ ಕೂಲಿ ಹೋಗ್ತೀನಿ ಅಂತಾನ. ಯಾಕೆ ಸಾಕಮ್ಮ ಹೊರ ಕುಕ್ಕೊಂಡು ಹಂಗ್ ಯೋಚನೆ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದೀಯ? ವಾಸಿ ಆತೇನೆ ಸೊಂಟ ನೋವು ಮಂಡಿ ನೋವು ಎಲ್ಲನ? ಇನ್ನ ಇಲ್ಲ ಕಣೆ, ಒಂದೀಟ್ ಪರವಾಗಿಲ್ಲ. ಪಂಡಿತ ತಾಗೆ ಈ ಎಣ್ಣೆ ಇಸ್ಕೊಂಬಂದ್ ಹಚ್ಕೊಂಡಾಗಿಂದನ ನೋವು ಕಮ್ಮಿ ಆಗೈತಿ. ಈಗ ಇದನ್ನೇ ಸೊಂಟಕ್ಕೂ ಮಂಡಿಗೂ ಒಂದಿಟ್ಟು ಹಚ್ಕೊಂಬನ ಅಂತೇಳಿ ಕುಕ್ಕೊಂಡಿದ್ದೆ. ನನಗೆ ಕೈ ಜಂಗಲ್ಲ, ಅದಕ್ಕೆ ನನ್ನ ಸೊಸೆನ ಒಂದಿಟ್ಟು ಹಚ್ಚಿ ಅಂತಂದ್ರೆ ಅವಳು ಅಡುಗೆ ಮಾಡ್ಬೇಕು ಕೂಲಿ ಹೋಗ್ಬೇಕು ಅಂತನ ತಾರಾಡ್ಕೊಂಡು ಹೋಗ್ತಾಳೆ. ಹೌದಾ, ಗಂಗಿನ ಕೂಲಿ ಕರಿಯಕ್ಕಂತಾನೆ ಬಂದೆ ಕಣಿ, ಎಲ್ಗೋದ್ಲವಳು ಮನೆಗಿಲ್ವಾ? ಎಲ್ಲ ಏನೋ ಒಗ್ಗರಣೆ ಹಾಕಕ್ಕೆ ಕರ್ಬೇವಿನ ಸೊಪ್ಪು ಇಲ್ವಂತೆ, ಆ ಗುಂಡಜ್ಜಿ ಮಂತಾಗೆ ಒಂದ್ ಗಿಡ ಐತಲ್ಲ ಅದ ಕಿತ್ಕೊ ಬತ್ತೀನಿ, ಇಲ್ದಿದ್ರೆ ಅವ್ರ ಮನೆಯಾಗಾದ್ರೂ ಒಂದಿಟ್ಟು ಇಸ್ಕೊ ಬತ್ತೀನಿ ಅಂತಾನ ಹೋದ್ಲು. ಎಲ್ಗ್ ಹೋಗ್ತೀರಾ ಕೂಲಿನ? ಯಾರಿಗ್ ಹೋಗ್ತೀರಾ? ಏ ಅವ್ರಿಗೆ ಲಸ್ಮಕ್ಕರ್ಗೆ ಇವತ್ತು ಚೀಲ ಮಾಡ್ಬೇಕಲ್ಲ, ಚೀಲ ಮಾಡಿ ರಾಗಿನ ಇನ್ನ ಒಂದಿಷ್ಟು ತೂರವಿದ್ದು ತೂರಿ ರಾಗಿ ಕೊಡ್ತೀನಿ ಚೀಲ ತಾಂಬರ್ರಿ ಅಂತ ಹೇಳ ಲಸ್ಮಕ್ಕ. ಹೋಗಿ ಇಸ್ಕ ಬರ್ಬೇಕು, ಅದಕ್ಕೆ ಅಡಿಗೆ ಆತ ಉಂಡ್ಲಾ ಅಂತ ಹೇಳಿ ಕೇಳೋಣ ಅಂತ ಬಂದೆ ಗಂಗಿನ. ಮಂತಾಗಿಲ್ವೇನಂಗಾರೆ? ಹೌದಾ, ರಾಗಿ ಬೇರೆ ಕೊಡ್ತಾಳಂತ ನಿಮಗೆ ಅವಳು?
ಹ್ಞೂ ಕಣೆ, ಮತ್ತೆ ರಾಗಿ ತೆನೆ ಕೊಯ್ಯಕ್ಕಿಂದ ಹಿಡ್ದು, ಹಾ, ತೆನೆ ಒಕ್ಕೋದು, ಆಮೇಲೆ ಕಡ್ಡಿ ಕಟ್ಟೋದು, ರಾಗಿ ತೂರೋದು ಎಲ್ಲದಕ್ಕೂ ನಾವು ಕೂಲಿ ಹೋಗಿದೀವಲ್ಲ, ನಾನು, ನಿಮ್ ಗಂಗಿ, ಗುಂಡಜ್ಜಿ ಎಲ್ಲಾರು. ಅದಕ್ಕೆ ಎಲ್ಲಾರು ಚೀಲ ತಾಂಬರ್ರಿ, ನಿಮ್ಗೂ ಒಂದ್ ದಿವಸ ರಾಗಿ ಕೊಡ್ತೀನಿ ತಾಂಡೋಗಿರಿ ಅಂತ ಇವತ್ತು ಬೈನಾಗ ಅಂತ ಹೇಳಿಳು. ಅದಕ್ಕೆ ಚೀಲ ತಾಂಬ ಅಂತ ಹೇಳಿ ಗಂಗಿನ ಹಂಗೆ ಕರ್ಕೊಂಡು ಹೋಗೋಣ ಅಂತ ಬಂದಮ್ಮ. ಇನ್ನು ಅವಳು ಎಲ್ಗೋಗ್ಯವಳ ಏನು. ಸರಿ, ಬಂದಾಗ ಹೇಳು ಹಂಗ. ಹ್ಞೂ ಸರಿ, ಹೇಳ್ತೀನಿ ಭಾಗ್ಯಮ್ಮ. ಈ ಎಣ್ಣೆನ ಒಂದಿಟ್ಟು ನಾನು ಸೊಂಟಕ್ಕೆ ಹಚ್ಚಿದೇನೆ, ಇಲ್ಲೇ ಮನಿಕೆಂತೀನಿ. ಹಾ, ಏ ಹೋಗೆ, ಯಾರು ಹಚ್ತಾರೆ? ನೀನೇ ಹಚ್ಕೆ ಕುಕ್ಕಂಡ್ ನಿಧಾನಕ್ಕೆ. ಹಾ, ನಾವೇ ಕೂಲಿ ಹೋಗ್ಬೇಕು ಅಂದ್ರೆ ನಾನು ಇವಳಿಗೆ ಎಣ್ಣೆ ಹಚ್ಬೇಕಂತಿ. ಟೈಮ್ ಆಗೈತಿ ಈಗಲೇನೆ, ಉಂಡು ಹೋಗ್ಬೇಕು ನಾನು. ನಿನ್ ಸೊಸೆ ಬಂದ್ರೆ ಹೇಳು ಚೀಲ ತಾಂಬ ಅಂತಾನ. ನನಗೆ ಹಚ್ಕೆಮಕ್ ಆಗಲ್ಲ ಕಣೆ, ನೋಯ್ತೈತಿ ಅದಕ್ಕೇನೆ. ಒಂದಿಟ್ಟು ಹಚ್ಚೆ, ಏನು ಆಗಲ್ಲ ಭಾಗ್ಯಮ್ಮ. ಹಾ, ಒಂದ್ 3-4 ದಿವಸ ಹಚ್ಕೊಂಡ್ರೆ ವಾಸಿ ಆಗುತ್ತೆ ಅಂತ ಹೇಳ್ಯಾರ ಪಂಡಿತ್ರು ಈ ಎಣ್ಣೆನ. ಹಾ, ಹಚ್ಚಿ ಬಾರೆ ಒಂದಿಟ. ಅಯ್ಯೋ, ಅಲ್ಲ, ದಿನ ಹಚ್ಕಮ್ಮ ಬದಲು ಇದಷ್ಟುನು ಕುಡ್ದ್ಬಿಡು ಸುಮ್ಮನೆ. ಕುಡಿದ್ರೆ ಎಲ್ಲ ನೋವು ಒಂದೇ ದಿವಸಗೆ ವಾಸಿ ಆಗುತ್ತೆ. ಹಾ, ದಿನಾನ ಹಚ್ಕಮದೇ ತಪ್ಪುತ್ತೆ, ಅವಾಗ ಜಲ್ದು ವಾಸಿನೇ ಆಗುತ್ತೆ ಒಂದೇ ದಿವಸಕ್ಕೆ ನಿನ್ ಸೊಂಟ ನೋವು, ಮಂಡಿ ನೋವು ಎಲ್ಲಾನ. ಹಾ ಸರಿ, ನಾನು ಬರ್ತೀನಿ. ಹಾ, ನಾನು ಉಣ್ಬೇಕು. ನಿಮ್ ಸೊಸೆ ಬಂದ್ರೆ ಹೇಳು, ಭಾಗ್ಯಂ ಬಂದಿದ್ಲು, ಜಲ್ದು ಹೋಗ್ಬೇಕಂತೆ, ಚೀಲ ತಾಂಡು ಉಂಡು ಅಂತಾನ. ಹಾ, ಇದೇನಪ್ಪ ಇದು ಹಿಂಗ್ ಹೇಳಿಳು? ಅಲ್ಲ, ಸೊಂಟ ನೋವು ಮಂಡಿ ನೋವು ಅಂತ ಹೇಳಿ ಹಚ್ಕೆ ಹಚ್ಕೊಂಡು ಉಜ್ಕೆ ಅಂತ ಹೇಳಿ ಕೊಟ್ಟಿದ್ರು ಪಂಡಿತ್ರು. ಇದನ್ನ ಹೊಟ್ಟೆ ಕುಡಿದ್ಬಿಡು, ಎಲ್ಲ ನೋವು ವಾಸಿ ಆಗುತ್ತೆ ಒಂದೇ ದಿವಸಕ್ಕೆ ಅಂತ ಹೇಳೋದ್ಲು ಈ ಭಾಗ್ಯಮ್ಮ. ನಿಜವಾಗ್ಲೂ ಕುಡಿದ್ರೆ ಒಂದೇ ದಿವಸಕ್ಕೆ ವಾಸಿ ಆಗುತ್ತಾ? ಹಾ, ಕುಡಿದ್ರೆ ಒಂದೇ ದಿವಸಕ್ಕೆ ವಾಸಿ ಆಗುತ್ತೆ ಅನ್ಸುತ್ತೆ, ಅದಕ್ಕೆ ಹೇಳೋದ್ಲು ಭಾಗ್ಯಮ್ಮ. ಹ್ಞೂ, ಕುಡಿದ್ಬಿಡ್ತೀನಿ ಸುಮ್ಮನೆ, ಯಾಕೆ ದಿನ ಇಟ್ಟಿಟ್ಟೆ ಹಚ್ಕೊಂಬದು ಸೊಂಟಕ್ಕೂ ಮೊಣಕಾಲ್ಗೂ ಎಲ್ಲನ. ಹಾ, ದಿನ ನೋವು ಅನ್ಭವ್ಸಕ್ಕೂ ಆಗಲ್ಲ. ಹೊಟ್ಟೆ ಕುಡಿದ್ಬಿಟ್ರೆ ಭಾಗ್ಯಮ್ಮ ಹೇಳ್ದಂಗೆ ಒಂದೇ ದಿವಸಕ್ಕೆ ವಾಸಿ ಆಗುತ್ತೆ ಅನ್ಸುತ್ತೆ. ಹಾ, ಈಗಲೇ ಕುಡಿತೀನಿ ನೀರು. ಅಯ್ಯಪ್ಪ, ಇದೇನಪ್ಪ ಇದು ಒಂಥರ ಐತೆ ಈ ಎಣ್ಣೆ. ಅಯ್ಯಯ್ಯೋ, ಕುಡಿಯಕ್ಕಾಗಲ್ಲ. ಅಯ್ಯಪ್ಪ, ಇದೇನಪ್ಪ ಇದು ಇಷ್ಟೊಂದು ಒಂಥರ ವಿಷ ವಿಷ ಆಗೈತೆ, ಒಳ್ಳೆ ಹಾಗಲಕಾಯಿ ತಿನ್ನಂಗೆ ಆಗ್ತೈತೆ. ಅಯ್ಯಯ್ಯೋ, ಇದನ್ನ ಹೆಂಗೆ ಕುಡಿಯೋದು? ಇನ್ನೇನು ಮಾಡೋದು? ಕಣ್ಣು ಮುಚ್ಚಂಗೆ ಕುಡಿದ್ಬಿಡ್ತೀನಿ. ಹಾ, ಇದನ್ನ ಕುಡಿದ್ರೆ ಒಂದೇ ದಿವಸಕ್ಕೆ ನನ್ನ ನೋವೆಲ್ಲ ವಾಸಿ ಆಗುತ್ತಂತೆ. ಹಾ, ಅಬ್ಬಾ, ಹೆಂಗೋ ಅತ್ಲಾಗೆ ಪಂಡಿತರು ಕೊಟ್ಟಿರೋ ಎಣ್ಣೆನೆಲ್ಲ ಕುಡಿದ್ಬಿಟ್ಟೆ. ಹಾ, ಇವತ್ತು ಬೈಗಾಗೋ ಅಷ್ಟೊತ್ತಿಗೆ ನನ್ನ ನೋವೆಲ್ಲ ವಾಸಿ ಆಗುತ್ತೆ ಅನ್ಸುತ್ತೆ. ಹಾ, ಅಯ್ಯಯ್ಯೋ, ಇದೇನಪ್ಪ ಇದು? ಈ ಎಣ್ಣೆ ಕುಡಿದ್ರೆ ನೋವೆಲ್ಲ ವಾಸಿ ಆಗುತ್ತೆ ಅಂತ ಹೇಳೋದ್ಲು ಭಾಗ್ಯಮ್ಮ. ಇದು ನೋಡಿರಿ, ಹೊಟ್ಟೆ ಯಾಕ ನಾವು ಹೊಟ್ಟೆ ನೋಯ್ತೈತಿ. ಅಯ್ಯಯ್ಯೋ, ಇದೇನಪ್ಪ ಇದು? ಅಯ್ಯೋ, ಹೊಟ್ಟೆ ಎಲ್ಲ ಗುಡ ಗುಡ ಅಂದಂಗ ಆಗ್ತೈತಲ್ಲಪ್ಪ. ಅಯ್ಯೋ, ಇದೇನಿದು ಹಿಂಗಾಗೋತು? ಅಯ್ಯಯ್ಯೋ, ನಾನು ಯಾಕಾದ್ರೂ ಕುಡಿದ್ನು? ಅಯ್ಯೋ ದೇವ್ರೇ. ಅಯ್ಯಯ್ಯೋ, ಇದೇನಪ್ಪ ಇದು? ಅಯ್ಯೋ, ನೀರ್ ಕಡೆಗೆ ಹೋಗಂಗಾಗ್ತೈತಿ. ಅಯ್ಯೋ ದೇವ್ರೇ, ಅಲ್ಲ, ಸೊಂಟ ನೋವು ವಾಸಿ ಆಗುತ್ತೆ ಅಂತ ಹೇಳಿ ಭಾಗ್ಯಮ್ಮ ಎಣ್ಣೆ ಕುಡಿದ್ರೆ ಇದು ನೋಡಿ ಹೊಟ್ಟೆ ಎಲ್ಲ ಗುಡ ಗುಡ ಅಂತೈತಿ, ಹೊಟ್ಟೆ ನೋಯ್ತೈತಲ್ಲಪ್ಪ ಯಮ್ಮ. ಅಯ್ಯಯ್ಯೋ, ಇದೇನಪ್ಪ ಇದು?
ಯಪ್ಪ ಯಪ್ಪ. ಅಯ್ಯೋ ಅತ್ತೆ, ಯಾಕೆ ಏನಾತು? ಯಾಕೆ ಹಂಗೆ ಯಪ್ಪ ಯಪ್ಪ ಅಂತ ಇದ್ದೀರಾ? ಹಾ, ಎಣ್ಣೆ ಹಚ್ಕೊಂಬ್ಲಿಲ್ವಾ ಸೊಂಟ ನೋವಿಗೆ? ಅದು ಗಂಗಿ, ಈ ಎಣ್ಣೆನ ಸೊಂಟಕ್ಕೆ ಹಚ್ಕೊಂಬ್ಲಿಲ್ಲ ಕಣೆ, ಕುಡ್ದ್ಬಿಟ್ಟೆ, ಒಂದೇ ದಿವಸಕ್ಕೆ ವಾಸಿ ಆಗುತ್ತೆ ಅಂತನ. ಅದು ನೋಡಿದ್ರೆ ಹೊಟ್ಟೆ ಎಲ್ಲ ಗುಡ ಗುಡ ಅನ್ನಂಗ ಆಗ್ತೈತಿ, ನೀರ್ ಕಡಿಕ್ ಹೋಗಂಗ ಆಗ್ತೈತಿ ಕಣೆ. ಅಯ್ಯಯ್ಯಪ್ಪ, ಅಯ್ಯೋ. ಅಲ್ಲ ಅತ್ತೆ, ಎಣ್ಣೆನ ನಿನಗೆ ಕುಡಿ ಅಂತ ಯಾರು ಹೇಳಿದ್ದು? ಆ, ಅದನ್ನ ಸೊಂಟ ನೋವುಗು ಮಂಡಿ ನೋವುಗುನು ಹಚ್ಕೋಬೇಕು, ಮ್ಯಾಲೇನೆ ಹಚ್ಕೊಂಡು ನೀವ್ಕೇಬೇಕು. ಅದ್ ಬಿಟ್ಟು ನಿನಗೆ ಹೊಟ್ಟೆ ಕುಡಿ ಅಂತಾನ ಯಾರು ಹೇಳಿದ್ ನಿನಗೆ? ಆ, ಯಾಕೆ ಕುಡ್ದೆ ಅದನ್ನ? ನೋಡು, ಅದನ್ನ ಕುಡ್ದಿರೋದಕ್ಕೆ ಮತ್ತೆ ನಿನಗೆ ಹೊಟ್ಟೆ ನೋವು ಬಂದಿರೋದು ಇವಾಗ. ಅದೇ ಕಣೆ, ಈಗಿನ ಭಾಗ್ಯಮ್ಮ ಬಂದಿದ್ಲು, ಅವಳನ್ನೇನೆ ಒಂದಿಟ್ಟು ಎಣ್ಣೆ ಹಚ್ಚೆ ಅಂತಂದೆ. ಅದಕ್ಕೆ ನನಗೆ ಎಣ್ಣೆ ಹಚ್ಚಕ್ಕೆ ಟೈಮ್ ಇಲ್ಲ, ಒತ್ತಿಲ್ಲ, ಕೂಲಿ ಹೋಗ್ಬೇಕು ಅಂತ ಹೇಳಿಳು. ನಾನು ಅದಕ್ಕೆ ಅಯ್ಯೋ ಹಚ್ಚೆ ಏನು ಪರವಾಗಿಲ್ಲ ಹೋಗಿವೆ ಅಂತ ನಿಧಾನಕ್ಕೆ ಅಂದೆ. ಆವಾಗ ಅದಕ್ಕೆ ಅವಳು ಇದು ನೋಡು, ಒಂದೇ ಸಲ ಕುಡ್ದ್ಬಿಡು, ದಿನ ಯಾಕೆ ಹಚ್ಕೊಂತೀಯ, ಒಂದೇ ದಿವಸ ವಾಸಿ, ಒಂದೇ ದಿವಸದಾಗೆ ನಿನ್ನ ನೋವೆಲ್ಲ ವಾಸಿ ಆಗುತ್ತೆ ಅಂತ ಹೇಳಿಳು ಕಣೆ ಆ ಭಾಗ್ಯಮ್ಮ. ಅದಕ್ಕೆ ನಾನು ಒಂದೇ ದಿವಸದಾಗೆ ವಾಸಿ ಆಗ್ಬೇಕಂದ್ರೆ ನಾನು ಯಾಕೆ ಸುಮ್ಮನೆ 3-4 ದಿವಸ ಎಣ್ಣೆ ಯಾಕೆ ಸೊಂಟು ಪಂಟು ಕಚ್ಕೊಂಡು ನೋವು ಯಾಕೆ ಅನ್ಭವಿಸ್ಬೇಕು ಅಂತೇಳಿ ಕುಡ್ದ್ಬಿಟ್ಟೆ ಓಟುನು ಎಣ್ಣೆನ. ಅದ್ ನೋಡಿದ್ರೆ ಹೊಟ್ಟೆ ಎಲ್ಲ ಗುಡ ಗುಡ ಅಂದಂಗೆ ಆಗ್ತೈತಿ. ಅಯ್ಯಯ್ಯೋ, ತಡ್ಕಮಕ್ಕಾಗ್ತಿಲ್ಲ ಕಣೆ ಗಂಗಿ. ಅಯ್ಯೋ, ಆ ಭಾಗ್ಯಮ್ಮ ಎಂತ ಅದ್ ಹೇಳ್ಕೊಟ್ಟೋದ್ಲು ನೋಡು. ನಾನು ಅವಳ ಮಾತು ಕೇಳಿ ಎಣ್ಣೆ ಎಲ್ಲ ಕುಡ್ದು, ಅಯ್ಯಯ್ಯೋ ಯಪ್ಪ, ಎಂತ ಪರಿಸ್ಥಿತಿ ಬಂತು. ಅಯ್ಯೋ ಅತ್ತೆ, ಆ ಭಾಗ್ಯಕ್ಕ ಎಲ್ಲನೋ ಸುಮ್ಮನೆ ತಮಾಷೆಗೆ ಹಂಗೆ ಹೇಳೋಗಿರ್ಬೇಕೇನೋ. ನೀನೇ ಎಣ್ಣೆ ಹಚ್ಚು ಅಂತ ಹೇಳ್ದಲ್ಲ, ಅದಕ್ಕೇನೆ ನಿನಗೆಲ್ಲನೋ ಸುಮ್ಮನೆ ತಮಾಷೆಗೆ ಹಂಗೆ ಹೇಳೋಗೈತೆ ಅಷ್ಟೇ ಅವಕ್ಕಯ್ಯ. ನೀನ್ ನೋಡಿದ್ರೆ ಅದ್ ನಿಜ ಅನ್ಕೊಂಡು ಕುಡ್ದ್ಬಿಟ್ಟಿದ್ಯಲ್ಲ. ಅಯ್ಯೋ ದೇವ್ರೇ, ನಿನ್ ಬುದ್ಧಿಗೆ ಏನು ಹೇಳ್ಬೇಕು? ಗಂಗಿ ಗಂಗಿ, ಇನ್ನು ಅಡಿಗೆ ಆಗಿಲ್ವೇನೆ ನಿಂದು? ಇನ್ನು ಯೋಟ ತಂದ ಬತ್ತಿಯೇ, ಟೈಮ್ ಆತು ಕಣೆ, ಹೋಗ್ಬೇಕು. ಅಯ್ಯೋ ಭಾಗ್ಯಕ್ಕಯ್ಯ, ನಿನ್ನ ಮತ್ತಿಗೆ ಏನು ಹೇಳೋದು ಯಾವಾಗ್ಲೇನೆ? ಆ ಆ ಎಣ್ಣೆ ಎಲ್ಲ ಕುಡಿದ್ರೆ ಒಂದೇ ದಿವಸಕ್ಕೆ ನೋವು ವಾಸಿ ಆಗುತ್ತೆ ಅಂತ ಹೇಳೋದಂತೆ. ಏ, ನಾನ್ ಸುಮ್ನೆ ತಮಾಷೆಗೆ ಹಂಗೆ ಹೇಳ್ದೆ ಕಣೆ. ಹಾ, ನನ್ನ ಎಣ್ಣೆ ಹಚ್ಚು ಅಂದ್ಲ, ನನಗೆ ಟೈಮ್ ಇಲ್ಲ ಕೂಲಿ ಹೋಗ್ಬೇಕು ಅಂತಂದ್ರೆ ನೀನ್ ಎಣ್ಣೆ ಹಚ್ಚು ಅಂತೀಯ ಅಂತಾನ ನಾನು ಸಿಟ್ಟಾದೆ. ಅದಕ್ಕೇನೆ ತಿರ್ಗಾ ನಾ ಕೇಳಿಲು, ಏನು ಪರವಾಗಿಲ್ಲ ಹಚ್ಚು ಹೋಗು ಅಂತಾನ. ನನಗೆ ಅದಕ್ಕೆ ಸಿಟ್ಟು ಬಂತು. ಅದನ್ನ ಒಟ್ಟು ಒಂದೇ ಸಲ ಕುಡ್ದ್ಬಿಡು, ದಿನ ಯಾಕೆ ಹಚ್ಕೊಂತೀಯ, ಒಂದೇ ದಿವಸಗೆ ನೋವು ವಾಸಿ ಆಗುತ್ತೆ ಅಂತ ನಾನ್ ತಮಾಷೆಗೆ ಹಂಗಂದೆ ಅಷ್ಟೇನೆ. ಅದಕ್ಕೇನಾತ್ ಇವಾಗ? ಆ, ನೀನ್ ತಮಾಷೆಗೆ ಹೇಳೋಗಿದ್ದ, ನಾನು ಹಂಗಂದ್ಕೊಂಡೆ ತಮಾಷೆಗೆಲ್ಲ ಹಂಗಂದಿರ್ತೀಯ ಅಂತಾನ. ನಮ್ಮ ಅತ್ತೆ ನೋಡಿದ್ರೆ ನೀನ್ ಹೇಳೋದು ನಿಜ ಅನ್ಕೊಂಡು ಆ ಆ ಎಣ್ಣೆ ಎಲ್ಲ ನಾ ಕುಡ್ದ್ಬಿಟ್ಟೈತೆ, ಈಗ ಹೊಟ್ಟೆ ನೋವು ಅಂತಾನ ಬಡ್ಕಂತೈತೆ. ಆ ಹೊಟ್ಟೆಗೆಲ್ಲ ಗುಡ ಗುಡ ಅಂದಂಗ ಆಗ್ತೈತೆ ಅಂತಾನ. ಅಯ್ಯೋ ಲೇ ಭಾಗ್ಯಮ್ಮ, ನಿನ್ಗೆ ತಲೆಗಿಲ್ಲ ಕೆಟ್ಟೈತೇನೆ? ಯಾಕೆ ಹಂಗೆ ಹೇಳ್ದೆ? ನಾನು ನೀನ್ ಹೇಳೋದ್ ನಿಜ ಅನ್ಕೊಂಡು ಕುಡ್ದ್ಬಿಟ್ನಲ್ಲೇ, ಕುಡ್ದಿರತ್ ಇವಾಗ ಹೊಟ್ಟೆ ಹಂಗೇನೆ ನೋಯ್ತೈತೆ ಯಪ್ಪ, ನೀರ್ ಕಡಿಕ್ ಹೋಗಂಗ ಆಗ್ತೈತೆ ಕಣೆ. ಅಯ್ಯೋ, ನನಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಟೆ. ಈಗಲೇ ನನಗೆ ಸಣ್ಣ ನೋವು ಮಂಡಿ ನೋವು ಓಡಾಡಕ್ಕಾಗ್ತಿಲ್ಲ, ಅದ್ರಾಗೆ ಇದು ಬೇರೆ. ಅಯ್ಯಯ್ಯೋ ದೇವ್ರೇ. ನೀನು ನನಗೆ ಎಣ್ಣೆ ಹಚ್ಚು ಅಂದಲ್ಲ, ನನಗೆ ಟೈಮ್ ಇರ್ಲಿಲ್ವಲ್ಲ, ಅದಕ್ಕೆ ಸುಮ್ಮನೆ ತಮಾಷೆಗೆ ಹಂಗಂದೆ. ಅಲ್ಲ, ನಾನು ಹೇಳಿದ್ದೆ ನಿಜ ಅನ್ಕೊಂಡು ಕುಡ್ದಿದ್ಯಲ್ಲೇ ಸಾಕಮ್ಮ, ನಿನ್ ತಲೆಗೇನು ಬುದ್ಧಿ ಆಯ್ತು, ಕತ್ತೆ ಲದ್ದಿ ತುಂಬ್ಕೊಂಡಿದ್ಯಾ? ಹಾ, ಹೋಗತ್ಲ, ಎಣ್ಣೆ ಯಾರನ್ನ ಕೊಡ್ತಾರೆ ಸೊಂಟ ಕಚ್ಕೆ ಮದ? ಅದ್ರಾಗೆ ಯಾತ್ಯಾತ್ರು ಗಿಡ ಮೂಲಿಕೆ ಹಾಕಿರ್ತಾರೋ ಏನೋ ಪಂಡಿತ್ರು. ಹಾ, ಯಾತನ ಆಗ್ಲಿ, ನಾನಿವಾಗ ನೀರ್ ಕಡಿಕ್ ಹೋಗ್ಬೇಕು ಜಲ್ದು ಯಪ್ಪ, ಅರ್ಜೆಂಟು ಯಪ್ಪ.
ಅಲಕಂಡ್ ಬಗ್ಗೆ ಕೈ ನಮ್ಮ ಅತ್ತಿಗೆ ಹಿಂಗೆ ಹೇಳೋದ್ ನೀನು. ಏ, ನಿನಗೇನೇ ಗೊತ್ತಿತ್ತು ನಿಮ್ಮ ಅತ್ತೆ ಇಷ್ಟೊಂದು ದಡ್ಡ ಮುಂಡೆ ಅಂತಾನ? ಹಾ, ನಾನ್ ಸುಮ್ನೆ ತಮಾಷೆಗೆ ಹೇಳೋದೆ, ಅದನ್ನೇ ನಿಜ ಅನ್ಕೊಂಡು ಎಣ್ಣೆ ಕುಡಿದ್ರೆ ನಾನು ಏನ್ ಮಾಡೋಣ ಹೇಳಮ್ಮ. ಹಾ ಬಿಡು, ಹೋದ್ರು ಹೋಗ್ಲಿ. ಈಗ ಜಾಲ್ದು ಉಂಡು ಬಾ, ಅಡಿಗೆ ಮಾಡಿಕ್ಕಿ. ಅವಳೆಲ್ಲ ನೀರ್ ಕಡೆಗೆ ಹೋಗ್ಯಾಳೆ, ಬಂದು ಉಮ್ತಾಳೆ ನಿಮ್ಮ ಅತ್ತಿ. ಹಾ, ನಾನ್ ತಮಾಷೆಗಳಿದ್ದ ಅವಳು ನಿಜ ಅನ್ಕೊಂಡ್ರೆ ನಾನು ಏನ್ ಮಾಡೋಣ ಹೇಳು? ಅಡ್ಡಿ ನಿಮ್ಮತ್ತಿಗೆ ನಮ್ಮ ಅತ್ತಿನೇನ್ ಬುದ್ಧಿವಂತಿ ಅನ್ಕೊಂಡಿದ್ಯಾ? ಹಾ ಸರಿ ಹೋಗು, ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.